ಚೆನ್ನಾಗಿ ಪೋರ್ಲುಂಡವ.
ಯಾಕೆ ಬಗ್ಗೆ ಹರ್ಕೊಂಡು ಹೋದಲ್ಲಿ ಇರ್ಬೇಡ, ಈಗ ಮುಂದೆ ದೌಡ್ ಬಾ, ಇಲ್ಲಿ ಒಂದು ನೋಟ್ ಕೊಟ್ಟು ನಿಂದಿರ್ತೀನಿ.
ಏನು ಹೇಳ್ತೀರಣ್ಣ ಇವು?
ಈಗ 1.85 ಹೇಳಿದ್ವಿ.
1.85. ಅಲ್ರಿ?
ಅಲ್ಲಿ ಕಡೆಲ್ಲ ಅದಾವ ಎರಡು.
ಕಡೆಯಲ್ಲಿದ್ದಾವೆ. ಯಾವ ಜಾತಿ ಇದು?
ಇವು ಹಳ್ಳಿಕಾರ.
ಹಳ್ಳಿಕಾರ. ಒಳ್ಳೆ ಸೈಜ್ ಇದೆ ನೋಡಿ ಇವು. ಏನು ಬಂದ್ರೆ ಬಿಡ್ತೀರಿ ಇವು ಲಾಸ್ಟು? 1.75. 1.75 ಬಂದ್ರೆ ಬಿಡ್ತಾರೆ ನೋಡಿ. ಒಳ್ಳೆ ಸೈಜ್ ಇದೆ ಸಖತ್ತಾಗಿ. ಲಾಸ್ಟ್ 1.75? ಹ್ಞೂ. ನಿಮ್ಮ ಫೋನ್ ನಂಬರ್ ಹೇಳಿ.
9591 4505 80.
9591 4505 80. ನಿಮ್ಮ ಹೆಸರು?
ಮಂಜುನಾಥ್.
ಯಾವೂರು? ಶೆಟ್ಟಿಕೊಪ್ಪ. ಇವೇನು ಹೇಳ್ತೀರ ಇವು?
ಇವ್ರೆ 1.80.
1.80. ಅಲ್ರಿ ಇವು?
ಆರಲ್ಲ ಕಡಲ್ ರೀ.
ಆರಲ್ಲ ಕಡೆಲ್ಲ. ಇವು ಬಿಡದು
ಬಿಡೋದು ಒಂದು 65 ಮಟ್ಟ ಬಂದು.
1.65 ಮಟ್ಟ ಬಂದ ಬಿಡ್ತಾರೆ ನೋಡಿ. ಒಳ್ಳೆ ಸೈಜ್ ಇದೆ ಇವು. ಟಾಪ್ ಇದೆ ನೋಡಿ ಇವು, ಸಖತ್ತಾಗಿದ್ದಾವು. ಇವೇನು ಹೇಳ್ತೀರ?
1.85 ಹೇಳ್ರಿ.
1.80. ಅಲ್ರಿ ಇವು?
ಇಲ್ಲಿ ಒಂದು ಆರಲ್ಲ ಒಂದು ಕಡೆ ರೀ.
ಆರಲ್ಲೂ ಕಡೆಯಲ್ಲ. ಹೂಡೋಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ.
ಹಾಂ, ಗ್ಯಾರಂಟಿ ಗ್ಯಾರಂಟಿ.
ಏನು ಬಿಡ್ತಾರೆ ಲಾಸ್ಟ್ ಇವು?
ಒಂದು 75 ಬಿಡಿ ಬಂದು.
1.75 ಬಡ್ಡೆ ಬಂದ ಬಿಡ್ತಾರೆ ನೋಡಿ. ಚೆನ್ನಾಗಿದ್ದಾವೆ. ಇದು ಜೋಡಿ ಏನು ಹೇಳ್ತೀರಿ ಇವಕ್ಕೆ?
1.70.
1.70 ಹೇಳ್ತಾರೆ ನೋಡಿ. ಹಲ್ಲೇನು ಮಾಡ್ಯಾವ್ರಿ ಇವು?
ಆರಲ್ಲ ರೀ ಎರಡು.
ಆರಲ್ಲ ಅಂತ ಎರಡು.
ಹಾಂ, ಎರಡು ಆರಲ್ಲ.
ಹಾಂ ಹಾಂ. ಬಿಡದ್ರಿ ಇವು?
ಒಂದು 65.
1.65 ಬಂದರೆ ಬಿಡ್ತಾರೆ ನೋಡಿ. ಒಂಟಿ ಬೇಕಂದ್ರೆ ಕೊಡ್ತೀರಾ?
ಹ್ಞೂ, ಕೊಡ್ದು ರೇಟ್.
ಒಂಟಿ ಬೇಕಂದ್ರೆ ಕೊಡ್ತಾರೆ ನೋಡಿ. ರೇಟ್ ಏನಾರು ಹೊಂದಿದ್ರೆ ಚೆನ್ನಾಗಿದ್ದವು. ಅಮರಾವತಿ ಅಲ್ರಿ?
ಹಾಂ.
ಅಮರಾವತಿ ನೋಡಿ ಇವು ಚೆನ್ನಾಗಿದ್ದವು.
ಇಲ್ಲ.
ಯಾವ ಬಿಟ್ಕೊಂಡು ಯಾರಿಗೆ ನೋಡಕ್ಕಂದಲ್ಲಿ.
ಈ ಜಾತಿ ಸಿಗೋದು ಕಡಿಮೆ ಅಲ್ರಿ?
ಹಾಂ, ಅಪರೂಪ ರೀ ಇವು.
ಅಪರೂಪ ಈ ಜಾತಿ ಸಿಗೋದು.
ಹಾಂ ಹಾಂ, ಅಪರೂಪ.
ಹಾಂ, ಹುಡೋಕ್ಕೆ ಚೆನ್ನಾಗಿದಾವೆ.
ಭಾರಿ ಗ್ಯಾರಂಟಿ ಅದಾವೆ.
ಹಾಂ, ಹುಡೋಕ್ಕೆ ಗ್ಯಾರಂಟಿ ಇದಾವೆ ನೋಡಿ.
ಬಿರ್ಸು ಹಂಗದವು, ಭಾರಿ ಗಟ್ಟಿ ಬರ್ತಾರೆ.
ಅದೇ ಅದೇ. ಹಾಂ ಹಾಂ, ಭಾರಿ ಗಟ್ಟಿ. ಹಲ್ಲಾಗೇನದಾವ ರೀ ಇವು? ಅಲ್ಲ,
ಒಂದು ಹೊಸಬ ಐತೆ ಎರಡು.
ಎರಡು ಹೊಸಬ ಇದಾವೆ ಒಂದು ನೋಡಿ, ಚೆನ್ನಾಗಿದಾವೆ. ಏನೈತ್ರಿ ವ್ಯಾಪಾರಕ್ಕೆ?
1.45.
1.40. ಹ್ಞೂ, ಲಾಸ್ಟ್ ಏನು ಬಂದ್ರೆ ಕೈ ಬಿಡ್ತೀರಾ?
25 ಮೇಲೆ ಬರುತ್ತೆ.
1.25 ಬಂದರೆ ಬಿಡ್ತಾರಂತ ನೋಡಿ. ಇವು ಇರುವೆ ನೋಡಿ. ಏನಾಯ್ತು ಅವಕ್ಕೆ ವ್ಯಾಪಾರ?
1.65 ಅಂತ.
1.65 ಹೇಳ್ತಾ ಇದ್ದಾರೆ ನೋಡಿ, ಚೆನ್ನಾಗಿದಾವೆ. ಅಲ್ಲ ರೀ,
ಹೊಸ ಎರಡು.
ಎರಡು ಹೊಸಬಾಯ್ ಅಂತೆ. ಏನು ಬಂದರೆ ಬಿಡ್ತೀರ ಲಾಸ್ಟು?
ಒಂದು 50 ಮಟ್ಟ ಬಂದ್ರು ನೋಡೋಣ. 1.50.
1.50 ಮಟ್ಟ ಬಂದರೆ ಬಿಡ್ತಾರೆ ನೋಡಿ. ಚೆನ್ನಾಗಿದೆ ಹೂಡೋಕ್ಕೆಲ್ಲ. 1, 2, 4 ಜೋಡಿ ಇನ್ನೂ ಇರುವೆ ನೋಡಿ. ಫೋನ್ ನಂಬರ್ ಹೇಳಿ ನಿಮ್ಮದು.
99 45
99 45 67 21 03.
67 21 03.
ಪ್ರಭಣ್ಣ ಅಂತ ನೋಡಿ. ಸಂತೆ ದಿನ ಬರ್ಬೇಕಂದ್ರೆ ಯಾವಾಗ ಬೇಕಂದ್ರೆ ಬರ್ಬೋದು. ಫೋನ್ ಮಾಡ್ಕೊಂತ ಬಂದರೆ ಸಿಗ್ತಾವೆ ನೋಡಿರಿ. ಮಧ್ಯದಲ್ಲಿ ಚೆನ್ನಾಗಿದಾವೆ. ಹೂಡೋಕ್ಕೆಲ್ಲ ವ್ಯವಸ್ಥೆ ಇದೆಯಲ್ಲ, ಹೂಡ್ಕೊಂಡು ತೊಗೊಂಡು ಹೋಗ್ಬೋದು, ಗ್ಯಾರಂಟಿ.
ಪಕ್ಕ ಗ್ಯಾರಂಟಿ ಅದು. ಹಾಂ, 1.40.
ನೋಡಿ, ರೈತರು ಎತ್ತುಗಳು ತೊಗೊಂಬಂದಿದ್ರು ಒಂದು ಜೋಡಿನ. ಏನು ಹೇಳ್ತೀರಿ ವ್ಯಾಪಾರ?
1.40.
1.40. ಅಲ್ಲ ಏನು ಮಾಡ್ಯಾವ್ರಿ?
ಆರಲ್ಲಿ ಹುಟ್ಸಾತ.
ಆರಲ್ಲಿ ಉಡ್ಸಾಕ್ತಾವ. ರೈತರ ಯಾವರಿಂದ ಬಂದಿದ್ದೀರಾ?
ಹಾಂ ರೀ. ಸಿಗ್ಗಾವ್ರಿ.
ಏನು ಬಂದ್ರೆ ಬಿಡ್ತೀರಿ?
1.35.
1.35 ಬಂದ್ರೆ ಬಿಡ್ತಾರಂತ ನೋಡಿ.
ಇಲ್ಲ.
ನಿಮ್ಮ ಅಂತೀರಿ.
ಒಂಟಿ ಏನು ಹೇಳ್ತೀರಿ ವ್ಯಾಪಾರ?
1 ಲಕ್ಷ ಆಯ್ತು.
1 ಲಕ್ಷ. ಎಡಕ ಬಲಕ್ರಿ ಇದು?
ಎರಡು ಕಡೆ ಬರ್ತೈತೆ ರೀ.
ಅಲ್ಲ.
ಆರಲ್ಲ.
ಆರಲ್ಲಿದೆ ಅಂತ. ಏನು ಬಿಡ್ತೀರಣ್ಣ ಲಾಸ್ಟ್ ಇದು?
ಲಾಸ್ಟ್ ಒಂದು 80 ಬಂದ್ರೆ ಬಿಡ್ತೇವೆ.
80,000. ಇದ್ರ ಜೋಡಿ ಕೊಟ್ಟಿದ್ದೀರಾ?
ಇಲ್ಲ, ಒಂಟಿನೇ ಐತಿ ಯಾವಾಗ.
ಒಂಟಿನೇ ಯಾವಾಗಲೂ ಒಂಟಿನೇ. ನೀವು ಒಂಟಿನೇ ತೊಗೊಂಡಿದ್ರ. ಓಕೆ, ಯಾವ್ರು ಇದೆ ಅವರ?
ಹಾಂ, ಲೋಕಲ್ ಹಾವೇರಿ.
ಹಾವೇರಿ. ನಿಮ್ಮ ಫೋನ್ ನಂಬರ್ ಹೇಳಿ.
6361.
6361.
06.
06.
5240.
5240. ನಿಮ್ಮ ಹೆಸರು?
ಅನಿಲ್ ರಾಜ್ ಜೋಗಿ.
ಅನಿಲ್ ರಾಜ್ ಅಂತ ನೋಡಿ. ಒಂಟಿ ತೊಗೊಂಡಿದ್ದಾರೆ.
ಮಾಲೈತಿ ಹೇಳಾರ.
ಹಾಂ ಯಜಮಾನ, ನಿಮ್ಮವು ಇವು?
ಹಾಂ ಹ್ಞೂ.
ನಿಮ್ಮವ್ರಿ? ಏನು ಹೇಳ್ತೀರಿ ವ್ಯಾಪಾರಕ್ಕೆ?
1.50 ರೀ.
1.50. ಅಲ್ಲೇನು ಮಾಡ್ಯಾವ್ರಿ?
ಅದು ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ.
ಹ್ಞೂ.
ಯಾವ್ರಿಂದ ಬಂದಿದ್ದೀರಾ?
ಕುಂದೂರಿಂದ ರೀ, ಕುಂದೂರು.
ಕುಂದೂರಿಂದ ಬಂದಿದ್ದೀರಾ.
ಹ್ಞೂ.
ಫೈನಲ್ ಏನು ಬಂದ್ರೆ ಕೈ ಬಿಡ್ತೀರಾ ಇವು?
ಫೈನಲ್ 1.40 ಬಂದ್ರೆ.
1.40 ಬಂದೇ ಬಿಡ್ತಾರೆ ನೋಡಿ. ರೈತರು ಎತ್ತುಗಳು ತೊಗೊಂಬಂದಿದ್ದಾರೆ, ಚೆನ್ನಾಗಿದ್ದಾವು. ನಿಮ್ಮ ಫೋನ್ ನಂಬರ್ ಹೇಳಿ ಯಜಮಾನ್ರಿ.
99.
99.
01.
01.
17.
17.
23.
23.
09.
09. ನಿಮ್ಮ ಹೆಸರು?
ರಮೇಶ.
ರಮೇಶ್.
ಹ್ಞೂ.
ಓಕೆ. ಯಾವ ಊರು ಅಂದರೆ?
ಕುಂದೂರು.
ಕುಂದೂರು. ಕುಂದೂರು ಯಾವ ತಾಲೂಕು?
ಶಿಗ್ಗಾಂವ್ ತಾಲೂಕು.
ಶಿಗ್ಗಾಂವ್ ತಾಲೂಕು, ಕುಂದೂರು. ಏನು ಹೇಳ್ತೀರಾ ಇವಕ್ಕೆ?
1.80 ಹೇಳ್ತಾರೆ.
1.80. ಅಲ್ಲೇನು ಮಾಡ್ಯಾವ್ರಿ?
ಎರಡಲ್ಲ ರೀ.
ಎರಡಲ್ಲು. ಏನು ಅಭ್ಯಾಸ ಆಗಿದಾವ್ರಿ?
ಹಾಂ, ಎರಡು ಕಡೆ ಬರ್ತವೆ.
ಎರಡು ಕಡೆ ಬರ್ತಾವೆ. ಏನು ಬಿಡ್ತಾರೆ ಲಾಸ್ಟ್ ಇವು?
1.50ರ ಮೇಲೆ.
1.50 ಬಂದು ಬಿಡ್ತಾರಂತ ನೋಡಿ. ಚೆನ್ನಾಗಿದಾವೆ. ಈಗ ಎರಡಲ್ಲಿದ್ದಾವೆ. ಇವು ಹೊಲಾಗೇನದಾವ್ರಿ?
ನಾಲ್ಕಲ್ಲ ರೀ ಎರಡು.
ನಾಲ್ಕಲ್ಲದಾವ ಅಂತ ನೋಡಿ ಇವು. ಏನು ಹೇಳ್ತೀರಿ ಇವಕ್ಕೆ?
1.85.
1.80. ನಾಲ್ಕಲ್ಲು 1.80 ಹೇಳ್ತಾರೆ. ಕೈ ಬಿಡೋದು?
55 ಬಂದ್ರು.
1.50 ಬಂದೇ ಬಿಡ್ತಾರಂತೆ. ಮಾತುಕತೆ ಕೂತ್ಕೊಂಡ್ರೆ ಇನ್ನು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹಾಂ ಹಾಂ
ನೋಡಿ, ಯಾರು ಮಾತುಕತೆ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತೆ, ಫಿಕ್ಸ್ ಇಲ್ಲ. ಇವು ಹೊಲಾಗೇನಿದಾವ್ರಿ?
ಆರಲ್ಲ ರೀ ಅದು.
ಆರಲ್ಲು. ಏನು ಹೇಳ್ತೀರಿ ಇವಕ್ಕೆ?
1.65.
1.65 ಹೇಳ್ತಾರೆ. ಆರಲ್ಲಿದೆ. ಲಾಸ್ಟ್ ಬಿಡೋದು?
1.40ರ ಮಟ್ಟ ಬಂದು.
1.40ರ ಮಟ್ಟ ಬಂದರೆ ಬಿಡ್ತಾರಂತೆ ನೋಡಿ. ಚೆನ್ನಾಗಿದಾವೆ.
ಇವೇನು ಹೇಳ್ತೀರಾ?
1.55.
1.55. ಇವು ಅಲ್ಲ ಕಡೆಯಲ್ಲಿದಾವ ಒಂದು ನೋಡಿ.
ಕಡೆಯಲ್ಲಿ
1.55 ಹೇಳ್ತಿದ್ದಾರೆ. ಬಿಡೋದು ಲಾಸ್ಟ್ ಇವು 1.30ರ ಮೇಲೆ ಬಂದರೆ ಬಿಡ್ತಾರಂತೆ ಹೆಚ್ಚು ಕಡಿಮೆ.
1.35 ಮೇಲೆ. ಬಾ ಸುಗರೆ. 1.45, 1.45.
1.45.
ಆರಲ್ಲಿ ಎರಡು.
ಆರಲ್ಲಿದ್ದಾವ?
ಹಾಂ,
ಈ ಕಡೆ ಸರಿ ಸ್ವಲ್ಪ. ಆರಲ್ಲಿದ್ದಾವೆ ನೋಡಿರಿ. 1.45 ಹೇಳ್ತಾರೆ. ಏನು ಬಿಡ್ತಾರೆ ಲಾಸ್ಟ್ ಇವು?
1.30.
1.30ರ ಮಟ್ಟ ಬಂದರೆ ಬಿಡ್ತಾರಂತ ನೋಡಿ. ಚೆನ್ನಾಗಿದಾವು, ಹೈಟ್ ಇದಾವೆ ನೋಡಿರಿ ಇವು ಸ್ವಲ್ಪ ಚೆನ್ನಾಗಿ. ಇವು ಹೊಲಾಗ ಏನದಾವೆ ರೀ?
ಆರಲ್ಲಿ.
ಆರಲ್ಲಿದಾವಂತೆ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
1.55.
1.55. ಬಿಡೋದು 1.35 ಬಟ್ಟ ಬಿಡ್ತಾರಂತೆ.
1.35.
ಇವೆಲ್ಲ 7 ಜೋಡಿ ಅಲ್ಲ, 7 ಜೋಡಿನೂ ಇವ್ರಿವೆ ನೋಡಿ.
ಹಾಂ ರೀ.
ಹಾವೇರಿಲಿ ಎನಿ ಟೈಮ್ ಇರ್ತಾವೆ. ಫೋನ್ ಮಾಡ್ಕೊಂಬಂದರೆ ಯಾವ ಬೇಕಾದರೂ ಸಿಗ್ತಾವೆ. ಹುಡ್ಕೊಂಡ್ ಬೇಕಾದ್ರೆ ತೊಗೊಂಡು ಹೋಗ್ಬೋದು. ನಿಮ್ಮ ಫೋನ್ ನಂಬರ್ ಹೇಳಿ ಬಾಸ್.
8123 0859 08.
8123 0859 08. ನಿಮ್ಮ ಹೆಸರು?
Aftab Jamaat.
Aftab Jamadar ಅಂತ ನೋಡಿ. ಚೆನ್ನಾಗಿದೆ.
ಬಾ ಬಾ ಬಾ.
ಯಾವ ಯಜಮಾನ್ರದು?
ನಮ್ಮದು ರೋಣ ತಾಲೂಕು ಕಾಕಾಪುರ.
ಯಾವುದು? ರೋಣ ತಾಲೂಕು ಕಳಗಾಪುರ.
ರೋಣ ತಾಲೂಕು ಕಾಕಾಪುರ.
ರೈತರ?
ರೈತರು.
ಹಾವೇರಿ ಪೇಟೆಗೆ ಎತ್ತೋಣಕ್ಕೆ ಬಂದಿದ್ರಾ?
ಹಾಂ.
ಹ್ಞೂ, ನೋಡಿದ್ರ? ನಾಲ್ಕಲ್ಲದ ನೋಡಿ ಇವು. ಇವೇನು ಹೇಳ್ತೀರಿ ಸರ್?
1.85 ಅಣ್ಣ.
1.80. ನಾಲ್ಕಲ್ಲ ರೀ?
ನಾಲ್ಕಲ್.
ನಾಲ್ಕಲ್ಲ. ಏನು ಬಿಡ್ತೀರ ಲಾಸ್ಟು?
1.60 ಬಿಡ್ತಾನೆ.
ಫಸ್ಟು 1.60 ಒಂದು ಬಿಡ್ತಾರೆ ಅಂತ ನೋಡಿ.
1.60.
ನಾಲ್ಕಲ್ಲಿದಾವು. ಇವೇನು ಹೇಳ್ತೀರಾ?
1.75 ಅಣ್ಣ.
1.75. ಅಲ್ರಿ?
ಅಲ್ಲ, ಕಡೆಲ್ಲ.
ಕಡೆಯಲ್ಲ. ಕೈ ಬಿಡೋದ್ರಿ?
1.50 ಬಿಡ್ತಾಣ.
1.50 ಒಂದು ಬಿಡ್ತಾರಂತ ನೋಡಿ. ಚೆನ್ನಾಗಿದಾವೆ. ಇವು ಅಲ್ಲಾಗ್ರಿ?
ಕಡೆಲ್ಲ ಅಣ್ಣ.
ಇವು ಕಡೆಯಲ್ಲ. ಏನು ಹೇಳ್ತೀರಿ ಇವಕ್ಕೆ ವ್ಯಾಪಾರ?
1.85.
1.85. ಕೊಡೋದ್ರಿ ಇವು?
ಕೊಡ್ದಣ್ಣ. 1.60 ಕೊಡ್ತಾಣ.
1.60 ಕೊಡ್ತಾರಂತ ನೋಡಿ. ಚೆನ್ನಾಗಿದಾವೆ. ಇವು ಅಲ್ಲಾಗ್ರಿ ಸಾಹೇಬ್ರು?
ಅಲ್ಲ ಅಣ್ಣ.
ಆರಲ್ಲ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
1.60.
1.60. ಕೊಡೋದು ಲಾಸ್ಟ್ ಕೊಡೋದ್ರಿ?
1.30 ಕೊಡ್ತಾಣ.
1.30 ಕೊಡ್ತಾರಂತ ನೋಡಿ.
1.35 ಅಣ್ಣ.
1.35. ಅಲ್ರಿ?
ಅಲ್ಲೇನು ಮಾಡ್ಯಾವ್ರಿ ಇವು? ಅಲ್ಲ.
ಕಡಿಲಲ್ಲ.
ಇವು ಕಡೆ ಎಲ್ಲ ಏನು ಕೊಡ್ತಾರೆ ಲಾಸ್ಟು?
ನಾನು ಇವನು 1.25 ಕೊಡ್ತಾನೆ ನೋಡು.
1.25 ಕೊಡ್ತಾರಂತ ನೋಡಿ. ಇವು ಹಲ್ಲಾಗ್ರಿ?
ಆರಲ್ಲ ಕಡೆ ಅಣ್ಣ.
ಆರಲ್ಲ ಕಡೆ ಎಲ್ಲ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
1.60 ಅಣ್ಣ.
1.60. ಬಿಡೋದು ಲಾಸ್ಟು?
1.35 ಕೊಡ್ತಾನೆ.
1.35 ಬಿಡ್ತಾರಂತೆ. ಅದೊಂದು ಲಾಸ್ಟ್ ಅಂತ ಹೇಳ್ಬಿಡಿ. ಇವೇನು ಹೇಳ್ತೀರಾ ವ್ಯಾಪಾರ?
1.50 ಅಣ್ಣ.
ಹಲ್ಲಾಗ್ರಿ?
ಕಡೆಯಲ್ಲ.
ಕಡೆಯಲ್ಲ. ಬಿಡೋದು ಲಾಸ್ಟ್?
1.35.
1.35 ಬಿಡ್ತಾರಂತ ನೋಡಿ. ಚೆನ್ನಾಗಿ ಒಳ್ಳೆ ಬಲ್ಚಲ್ಲ ಇದು. ಇವೆಲ್ಲ ಇರುವೆ. ನಿಮ್ಮ ಫೋನ್ ನಂಬರ್ ಅಂತ ಹೇಳ್ಬಿಡಿ.
72.
72.
59.
59.
52.
52.
38 80.
38 80. ನಿಮ್ಮ ಹೆಸರು?
ಅದೇ ಸರ್.
ಹಜ್ರೆ ಸಾಬ್ ಅಂತ ನೋಡಿ. ಯಾವ ಎನಿ ಟೈಮ್ ಹಾವೇರಲ್ಲಿ ಇರ್ತಾವೆ, ಯಾವ ಬೇಕಾದ್ರೂ ಫೋನ್ ಮಾಡ್ಕೊಂಬರ್ಬೋದು. 1.50ಕ್ಕೆ ವ್ಯಾಪಾರ ಆಗಿದೆ ನೋಡ್ರಿ. ಇವು ಬಳ್ಳಾರಿ ರೈತರು ತೊಗೊಂಡಿದ್ದಾರೆ. ದೊಡ್ಡ ಸೈಜ್ ಎತ್ತುಗಳು ನೋಡಿ, ಒಳ್ಳೆ ದೊಡ್ಡ ಸೈಜ್ ಇದೆ. 1.50ಕ್ಕೆ ವ್ಯಾಪಾರ ಆಗಿದಾವೆ. ಇವರೇ ತೊಗೊಂಡಿರೋದು. ಇವೆಲ್ಲ ವ್ಯಾಪಾರ ಆಗಿದ್ದು ನೋಡ್ರಿ. ಗೋಡಮಳ ಕಟ್ಟಿರ್ತಾರೆ, ಎಲ್ಲ ವ್ಯಾಪಾರ ಆಗಿದ್ದು ಎತ್ತುಗಳು. ಎಲ್ಲ ವ್ಯಾಪಾರ ಆಗಿರೋವು. ನೋಡಿ, ಇದು ವ್ಯಾಪಾರ ಆಗಿದೆ. ಇದು ವ್ಯಾಪಾರ ಆಗಿದೆ ನೋಡ್ರಿ. ಇವೆಲ್ಲ ವ್ಯಾಪಾರ ಆಗಿರೋವು. ವ್ಯಾಪಾರ ಆದ್ಮೇಲೆ ಈ ಥರ ಗೋಡಂಬಲ್ಲಿ ಕಟ್ಬಿಟ್ಟಿರ್ತಾರೆ ನೋಡ್ರಿ. ಇವೆಲ್ಲ ವ್ಯಾಪಾರ ಆಗಿರೋವು.
ಎಲ್ಲ ವ್ಯಾಪಾರ ಆಗಿರೋ ಎತ್ತುಗಳು ನೋಡ್ರಿ, ಇವೆಲ್ಲ ತೋರಿಸಿರೋವು ವ್ಯಾಪಾರ ಆಗಿರೋ.
ಗಿಣಿಗೇರಿ ಸಂತಿ ಮುಗಿಯರಿ.
ಹಾಂ.